ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತಾ ಇದೆ. ಜನರು ತಮ್ಮ ರಾಶಿ ಭವಿಷ್ಯ ತಿಳಿದುಕೊಳ್ಳಲು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಯಾವ ರಾಶಿಗೆ ಶುಭವಿದೆ, ಯಾವ ರಾಶಿಗೆ ಅಶುಭವಿದೆ, ಯಾವ ರಾಶಿಗೆ ಗುರುಬಲ ಇದೆ, ಯಾವ ರಾಶಿಗೆ ರಾಜಯೋಗ ಇದೆ, ಮತ್ಯಾವ ರಾಶಿಗೆ ಗಂಡಾಂತರ ಇದೆ ಅಂತ ತಿಳಿದುಕೊಳ್ಳಲು ಪ್ರತಿಯೊಬ್ಬರು ಕಾತುರದಿಂದ ಕಾಯ್ತಾ ಇರ್ತಾರೆ. ನಾವಿವತ್ತು ದ್ವಾದಶ ರಾಶಿಗಳ ವರ್ಷ ಭವಿಷ್ಯ ಹೇಗಿದೆ, ಈ ವರ್ಷ ಏನೆಲ್ಲ ಪರಿಹಾರಗಳನ್ನ ಕೈಗೊಳ್ಳಬೇಕು ಎಂಬುದನ್ನ ತಿಳಿಸ್ಕೊಡ್ತೇವೆ. ಹಾಗಾದ್ರೆ ಮತ್ತ್ಯಾಕ್ ತಡ, ಬನ್ನಿ ಈ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ವಾಸ್ತು ತಜ್ಞ ಡಾಕ್ಟರ್ ಮಂಜುನಾಥ್ ಗುರುಜಿ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಎರಡ್ ಸಾವಿರದ ಇಪ್ಪತ್ತೈದರ ವೃಷಭ ರಾಶಿಯ ಸಂಪೂರ್ಣ ಭವಿಷ್ಯವನ್ನ ತಿಳಿಸ್ಕೊಡಿ ಗುರುಜಿ.
ವೃಷಭ ರಾಶಿಯವರಿಗೆ ಚತುರ್ಗ್ರಹ ಯೋಗ ಅಂತ ಹೇಳ್ತೀವಿ. ಚತುರ್ಗ್ರಹದ ವಿಚಾರವಾಗಿ ಚತುರ್ಗ್ರಹದ ಬದಲಾವಣೆ ಅಂತ ಹೇಳ್ತೀವಿ. ಸೊ ಮೊದಲೇದಾಗಿ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ದಶಮ ಸ್ಥಿತ ಶನಿ ಲಾಭಸ್ಥಾನಕ್ಕೆ ಬರುವಂಥದ್ದು. ಯೋಗಕಾರಕ ಶನಿ ತಮಗೆ ಲಾಭಸ್ಥಾನಕ್ಕೆ ಬರೋದು ತುಂಬ ಶುಭವಾಗಿರುವಂಥದ್ದು. ಮತ್ತು ಎರಡನೇ ಒಂದು ಗ್ರಹಗಳ ಬದಲಾವಣೆ ನೋಡೋದಾದರೆ ಮೇ ಹದಿನೈದನೇ ತಾರೀಕು ಅಷ್ಟಮ ಲಾಭಾಧಿಪತಿಯಾದ ಗುರುಗ್ರಹರು ತಮಗೆ ಪೂರ್ಣ ಪ್ರಮಾಣದಲ್ಲಿ ದ್ವಿತೀಯ ಸ್ಥಾನಕ್ಕೆ ಹೋಗುವಂಥದ್ದು. ಪೂರ್ಣ ಪ್ರಮಾಣದ ಗುರುಬಲ ನಿಮ್ಮ ಒಂದು ವೃಷಭ ರಾಶಿಯವರಿಗೆ ನೋಡ್ತಾ ಬರ್ತೀವಿ. ಮತ್ತು ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೀನರಾಶಿ ಸ್ಥಿತ ರಾಹು ಮತ್ತು ಕನ್ಯಾ ರಾಶಿ ಸ್ಥಿತ ಕೇತು ಅಪ್ರದಕ್ಷಿಣೆ ವಿಚಾರವಾಗಿ ಸಿಂಹರಾಶಿ ಮತ್ತು ಕುಂಭರಾಶಿಗೆ ಬರುವಂಥದ್ದು. ಇಲ್ಲಿ ನಮಗೆ ದಶಮ ರಾಹು ಮತ್ತು ಚತುರ್ಥ ಕೇತು ಭಾವ, ಇದು ಕೂಡ ತುಂಬ ಒಳ್ಳೆಯ ಒಂದು ಫಲ ಬದಲಾವಣೆ, ಗ್ರಹ ಬದಲಾವಣೆ ನೋಡ್ತಾ ಬರ್ತೀವಿ. ಚತುರ್ಗ್ರಹ ಯೋಗದಿಂದ ಈ ಒಂದು ವರ್ಷದ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರಿಗೆ ನಾವು ಸಂಪೂರ್ಣವಾಗಿ ನೋಡ್ತಾ ಹೋಗ್ತೀವಮ್ಮ.
ವೃಷಭ ರಾಶಿಯವರ ಸಂಪೂರ್ಣ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಆರೋಗ್ಯ ಪರಿಸ್ಥಿತಿ ಹೇಗಿದೆ ಗುರುಜಿ ವೃಷಭ ರಾಶಿಯವರದು?
ಆರೋಗ್ಯದ ವಿಚಾರವಾಗಿ ವೃಷಭ ರಾಶಿಯವರಿಗೆ ತುಂಬ ಉತ್ತಮವಾಗಿರುವಂಥದ್ದು. ಯಾಕಂದರೆ ನಾವು ಮೊದಲಿನ ಕೆಲವಾರು ಎಪಿಸೋಡ್ಸ್ಗಳಲ್ಲಿ ನಮ್ಮ ವೀಕ್ಷಕರಿಗೆ ನಾವು ತಿಳಿಸ್ಕೊಟ್ವಿ. ನಾವು ಹಳೆಯ ಎಪಿಸೋಡ್ಸ್ಗಳಲ್ಲಿ ಟಾಪ್ ಫೈವ್ ರಾಶಿಯಲ್ಲಿ ವೃಷಭ ರಾಶಿನೇ ನೋಡಿದ್ವಿ.
ಹೌದು
ಯಾಕಂದರೆ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಬರುವಂಥದ್ದು. ಸೊ ಯಥೇಚ್ಛವಾಗಿ ಆರೋಗ್ಯದಲ್ಲಿ ವೃದ್ಧಿ ಆಗುವಂಥದ್ದು. ಯಾರು ವೃಷಭ ರಾಶಿಯವರು ಹೆಚ್ಚು ಹೆಚ್ಚು ಇದಿರ್ತೀರಾ, ಆ ಒಂದು ಆಹಾರ ಇತ್ಯಾದಿ ಸೇವನೆಗಳು, ಇಷ್ಟವಾದಂಥ ಊಟ ಸಿಗುವಂಥದ್ದು, ಯಥೇಚ್ಛವಾಗಿ ಸ್ವಲ್ಪ ಜಾಸ್ತಿ ಊಟ ಯಥೇಚ್ಛವಾಗಿ ಸೇವಿಸಿ ಸ್ವಲ್ಪ ಜಾಸ್ತಿ ತೂಕ ಜಾಸ್ತಿ ಆಗುವಂಥದ್ದು. ಯಾಕಂದರೆ ರಾಶಿಗೆ ದ್ವಿತೀಯದಲ್ಲಿ ಗುರು ಬರೋದ್ರಿಂದ ಸ್ವಲ್ಪ ತೂಕ ಜಾಸ್ತಿ ಅಂತ ಹೇಳ್ತೀವಿ. ಆದರೆ ಅದು ತೂಕ ಜಾಸ್ತಿ ಆದರೆ ರೋಗಗಳು ಕೂಡ ಜಾಸ್ತಿ ಅಂತ ಹೇಳ್ತೀವಲ್ಲ, ಆ ವಿಚಾರದಲ್ಲಿ ನೋಡೋದಾದರೆ ಸ್ವಲ್ಪ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಏರುಪೇರುಗಳು ನೋಡಿದ್ರು ಕೂಡ ಪೂರ್ಣ ಒಂದು ಈ ವರ್ಷದಲ್ಲಿ ಯಥೇಚ್ಛವಾಗಿ ಆರೋಗ್ಯ ಚೆನ್ನಾಗಿರುತ್ತೆ.
ಹೌದು
ಮಾನಸಿಕವಾದ ಆರೋಗ್ಯ ಇರ್ಬೋದು, ದೈಹಿಕವಾಗಿರುವಂಥ ಆರೋಗ್ಯವಾಗಿರುವಂಥದ್ದು ಚೆನ್ನಾಗಿರುವಂಥದ್ದು. ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರೋಗ್ಯದಲ್ಲಿ ಇನ್ನೂ ನೀವು ಒಂದು ಸ್ವಲ್ಪ ಒಳ್ಳೆಯ ಒಂದು ಬಾಡಿನ ಮೇಂಟೈನ್ ಮಾಡಬೇಕನ್ನೋ ಒಂದು ಯೋಚನೆ ಇವ್ರಿಗೆ ಬರುವಂಥದ್ದು. ಸ್ವಲ್ಪ ಜಿಮ್ಮು, ಯೋಗ ಈ ವರ್ಷದಲ್ಲಿ ಹೆಚ್ಚೆಚ್ಚಾಗಿ ಸೇರ್ಕೊಳ್ಳುವಂಥದ್ದು ನಾವು ಈ ಒಂದು ರಾಶಿಯವರಿಗೆ ಸಂಬಂಧಪಟ್ಟಂಥದ್ದು ನೋಡ್ತಾ ಬರ್ತೀವಿ. ಆದರೆ ಸ್ವಲ್ಪ ಜಲಕ್ಕೆ, ವೃಷಭ ರಾಶಿ ಒಂದು ಜಲತತ್ವ ರಾಶಿಯ ಒಂದು ಪ್ರಭಾವ ಜಾಸ್ತಿ ಇರೋದ್ರಿಂದ ಜಲಕ್ಕೆ ಸಂಬಂಧಪಟ್ಟಂಥದ್ದು ಸ್ವಲ್ಪ ವಾಟರ್ ಇನ್ಫೆಕ್ಷನ್ಸು ಮತ್ತು ಫುಡ್ ರಿಲೇಟೆಡ್ ಇನ್ಫೆಕ್ಷನ್ಸ್ ಆಗುವಂಥದ್ದು. ಅದ್ರ ಬಗ್ಗೆ ಸ್ವಲ್ಪ ತಿನ್ನೋದ್ರಲ್ಲಿ ಉಣ್ಣೋದ್ರಲ್ಲಿ ಗಮನಾರ್ಹವಾಗಿ ಒಂದು ಒಂದು Little bit of extra care ಅಂತ ತಗೊಂಡ್ರೆ ಉಳಿದಿರೋದು ಯಾವುದೂ ಸಮಸ್ಯೆ ಇಲ್ಲ. ಶೇಕಡ ತೊಂಬತ್ತು ಪ್ರತಿಶತ ಆರೋಗ್ಯ ಈ ವರ್ಷದಲ್ಲಿ ಚೆನ್ನಾಗಿರುತ್ತಮ್ಮ.
ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ನೈಂಟಿ ಪರ್ಸೆಂಟ್ ತುಂಬಾನೇ ಆರೋಗ್ಯ ಏನು ವೃಷಭ ರಾಶಿಯವರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ರಿ. ಶೈಕ್ಷಣಿಕ ಭವಿಷ್ಯ ಹೇಗಿದೆ ಗುರುಜಿ?
ಶಿಕ್ಷಣಕ್ಕೆ ಕಾರಕವಾದ ಗ್ರಹ ಗುರು ಮತ್ತು ಬುಧ. ಈ ಗುರುವಿನ ಒಂದು ಗೋಚಾರ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಬರೋದ್ರಿಂದ ದ್ವಿತೀಯ ಸ್ಥಾನದಲ್ಲಿ ಗುರುಬಲ. ಸೊ ಯಾರು ಶಿಕ್ಷಣದಲ್ಲಿ ಹೆಚ್ಚು ಹೆಚ್ಚು ಈಗೇನು S S L C, P U C, degree, post graduation education ಓದ್ತಾ ಇದ್ದೀರಾ, ಹೆಚ್ಚು ಅಂಕಗಳು ತುಂಬ ಚೆನ್ನಾಗಿ ಬರುವಂಥದ್ದು. ಇಲ್ಲಿ ಭಾಗ್ಯಾಧಿಪತಿಯಾದ ಶನಿ ಮತ್ತು ದಶಮಾಧಿಪತಿಯ ಶನಿಯ ಗೋಚಾರ ಲಾಭಸ್ಥಾನಕ್ಕೆ ಬರೋದ್ರಿಂದ ಯಾರು ವಿದೇಶದಲ್ಲಿ ಶಿಕ್ಷಣ ಮಾಡ್ತಿದ್ದೀರಾ ಅಥವಾ ವಿದೇಶಕ್ಕೆ ಹೋಗೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಅದು ಕೂಡ ಒಳ್ಳೆಯದಾಗುತ್ತೆ. ಮತ್ತು ಶನಿ ಬಂದು ಒಂದು ಕಾನೂನಾತ್ಮಕ ಗ್ರಹ ಅಂತ ಹೇಳ್ತೀವಿ. ಯಾರು ಕಾನೂನಿಗೆ ಸಂಬಂಧಪಟ್ಟಂಥದ್ದು ಲಾ ರಿಲೇಟೆಡ್ ಎಜುಕೇಷನ್ ಮಾಡ್ತಾ ಇದ್ದೀರಾ, ಈ ವರ್ಷ ಒಂದು ಎಕ್ಸಲೆಂಟ್ ಆಗಿರುವಂಥದ್ದು ಶೈಕ್ಷಣಿಕವಾಗಿ. ಹೆಚ್ಚು ಹೆಚ್ಚು ಇವರಿಗೆ ಇಲ್ಲಿ ಪಂಚಮಾಧಿಪತಿಯಾದ ಬುಧ ಮತ್ತು ಭಾಗ್ಯಾಧಿಪತಿಯಾದ ಶನಿ ಇವೆರಡೂ ಒಂದು ಗೋಚಾರ ತುಂಬ ಒಂದು ಬುಧ ಶನಿಯ ಕಾಂಬಿನೇಷನ್ಸು ಒಳ್ಳೆ ಕಾಂಬಿನೇಷನ್ಸ್ ಕೊಡೋದ್ರಿಂದ ಹೆಚ್ಚು ಒಂದು ಈ ಕೆಲವೊಬ್ರಿಗೆ ಹೇಳ್ತಾರಲ್ಲ ಗ್ರೇಸ್ ಮಾರ್ಕ್ಸ್ ಅಂತ ಹೇಳ್ತೀವಿ. ಸೊ ಆ ವಿಚಾರದಲ್ಲಿ ಈ ವರ್ಷದಲ್ಲಿ ಶೈಕ್ಷಣಿಕವಾಗಿ ಹೆಚ್ಚು ಹೆಚ್ಚು ಗ್ರೇಸ್ ಮಾರ್ಕ್ಸ್ ತುಂಬ ಚೆನ್ನಾಗಿರುವಂಥದ್ದು. ಬುಧ ಒಂದು ನಿಮಗೆ ಶೈಕ್ಷಣಿಕ ಕಾರಕ ಗ್ರಹ ಅಂದರೆ ಟೆಕ್ನಿಕಲ್ ಎಜುಕೇಷನ್ ಅಂತ ಹೇಳ್ತೀವಿ. ಈ ವರ್ಷದಲ್ಲಿ ಟೆಕ್ನಿಕಲ್ ಎಜುಕೇಷನ್ ಮಾಡ್ತಾ ಇರುವಂಥದ್ದು, ಆರ್ಟಿಫಿಷಿಯಲ್ ಇಂಟೆಲಿ ಇಂಟೆಲಿಜೆನ್ಸು ಮತ್ತು ರೋಬೋಟಿಕ್ಸು, ಈ ರೀತಿ ಯಾರು ಶಿಕ್ಷಣದಲ್ಲಿ ಇರ್ತಾರೆ ಆ ಒಂದು ಕ್ರಿಯಾತ್ಮಕ ಒಂದು ಶಿಕ್ಷಣ ಪಡಿತಾ ಇರ್ತಾರೆ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಡಿಪ್ಲೊಮಾ ಆಗಿರ್ಬೋದು ಮತ್ತು ಇಂಜಿನಿಯರಿಂಗ್ ಆಗಿರ್ಬೋದು, ಅದು ಕೂಡ ಒಳ್ಳೆಯದು. ಮತ್ತು ಮೆಡಿಕಲ್ ಎಜುಕೇಷನ್ ಸಂಬಂಧಪಟ್ಟಂಥದ್ದು, ಯಾಕಂದರೆ ಗುರುಗ್ರಹದ ಗೋಚಾರ ಕೂಡ ಇವರಿಗೆ ಲಾಭದಾಯಕವಾಗಿರುತ್ತೆ. ಓವರಾಲ್ ಆಗಿ ನಾವು ತಿಳಿಸಿದಂಥದ್ದು ಕಾನೂನಾತ್ಮಕವಾಗಿರುವಂಥ ವಿದ್ಯಾರ್ಥಿಗಳು ಮತ್ತು ವೈದ್ಯಕೀಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳು ಮತ್ತು ಹೆಚ್ಚು ಹೆಚ್ಚು ಕ್ರಿಯೇಟಿವ್ ಸಂಬಂಧಪಟ್ಟಂಥದ್ದು ಮತ್ತು ಟೆಕ್ನಿಕಲ್ ಎಜುಕೇಷನ್, ಈ ಎಲ್ಲ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟಂಥದ್ದು ಈ ಒಂದು ವೃಷಭ ರಾಶಿಯವರಿಗೆ ಶೈಕ್ಷಣಿಕವಾಗಿ ಇದೊಂದು ತುಂಬ ಉತ್ತಮ ವರ್ಷ ಅಂತ ನಾವು ತಿಳಿಸ್ಕೊಡ್ಬೋದಮ್ಮ.
ಓಕೆ ಗುರುಜಿ, ವೃಷಭ ರಾಶಿಯವರ ಶಿಕ್ಷಣ ಭವಿಷ್ಯ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗೆ ವೃಷಭ ರಾಶಿಯವರ ವ್ಯಾಪಾರ ವಹಿವಾಟು ಹೇಗಿದೆ ಗುರುಜಿ?
ವ್ಯಾಪಾರ ವಹಿವಾಟಲ್ಲಿ ಪೂರ್ಣ ಪ್ರಮಾಣದಲ್ಲಿ ಗುರುಬಲ, ದ್ವಿತೀಯ ಸ್ಥಾನಕ್ಕೆ ಗುರುಬಲ ಬರೋದ್ರಿಂದ ದ್ವಿತೀಯ ಸ್ಥಾನದ ಗುರು ಯಥೇಚ್ಛವಾಗಿ ಒಂದು ನಿಮ್ಮ ಒಂದು ವ್ಯಾಪಾರ ವಹಿವಾಟುಗಳಲ್ಲಿ ಒಂದು ಬಿಸ್ನೆಸ್ಸಲ್ಲಿ ಹೆಚ್ಚು ಹಣದ ಹರಿವು ನಾವು ನೋಡ್ತಾ ಬರ್ತೀವಿ. ಮತ್ತು ವ್ಯಯ ಸ್ಥಾನಕ್ಕೆ ಇಲ್ಲಿ ವ್ಯಯಾಧಿಪತಿಯಾದ ಕುಜನ ಒಂದು ಗೋಚಾರ ಕೂಡ ತುಂಬ ನಿಮಗೆ ಅನುಕೂಲಕರವಾಗಿರುವಂಥದ್ದು. ಯಾವುದೇ ರೀತಿ ಸಮಸ್ಯೆ ಈ ಒಂದು ವರ್ಷದಲ್ಲಿ ನಾವು ಕಂಡು ಬರೋದಿಲ್ಲ. ಹೆಚ್ಚು ಹೆಚ್ಚು ನಿಮ್ಮ ರಾಶಿಯವರು ಯಾರು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಮತ್ತು ಹೊಸ ಬಿಸ್ನೆಸ್ನ ಪ್ರಾರಂಭ ಮಾಡ್ತಾ ಇದ್ದೀರಾ, ಅದು ಕೂಡ ನಿಮಗೆ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತು ದಶಮ ಸ್ಥಿತ ರಾಹು ಮತ್ತು ಸುಖ ಸ್ಥಾನಕ್ಕೆ ಕೇತು ಬರೋದ್ರಿಂದ ಇಲ್ಲಿ ನೀವು ಪ್ರಯತ್ನ ಪಟ್ಟರೆ ಫಲ ಅಂತ ನಾವು ಬಿಸ್ನೆಸ್ಸಲ್ಲಿ ನೋಡ್ತಾ ಬರ್ತೀವಿ. ಸೊ ಆ ವಿಚಾರದಲ್ಲಿ ಯಾವುದೇ ಪ್ರಯತ್ನ ಇರಲಾರ್ದೆ ಫಲ ಸಿಗೋದಿಲ್ಲ.
ಹೌದು.
ಆದರೂ ಆ ಪ್ರಯತ್ನಕ್ಕೆ ಫಲ ಈ ಈ ವರ್ಷದಲ್ಲಿ ವ್ಯಾಪಾರದಲ್ಲಿ ಒಂದು ವೃಷಭ ರಾಶಿಯವರಿಗೆ ಹೆಚ್ಚು ಹೆಚ್ಚು ಸಿಗುವಂಥದ್ದಮ್ಮ.
ಓಕೆ ಗುರುಜಿ, ವ್ಯಾಪಾರ ವಹಿವಾಟು ಕೂಡ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗೆ ವೃತ್ತಿ ಜೀವನ ಹೇಗಿದೆ ಗುರುಜಿ?
ವೃತ್ತಿ ಜೀವನದಲ್ಲಿ ಶ್ರಮಾಧಿಪತಿಯಾದ ಶನಿಯ ಒಂದು ವೃತ್ತಿ ಜೀವನಕ್ಕೆ ಕಾರಕವಾದ ಗ್ರಹ ಅಲ್ಲ ಏಕಾದಶ ಭಾವಕ್ಕೆ ಬರುವಂಥದ್ದು. ಆದರೆ ಆ ಏಕಾದಶ ಭಾವ ಅಂತಂದರೆ ತುಂಬ ಒಂದು ಲಾಭದ ಒಂದು ವಿಚಾರದಲ್ಲಿ ನೋಡ್ತಾ ಹೋಗ್ತೀವಿ. ನಿಮ್ಮ ಒಂದು ಕಲೀಗ್ಸಿಂದ ಸಪೋರ್ಟು ಮತ್ತು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಯಾರು ಬಾಸ್ ಅಂತ ಇರ್ತಾರೋ ಅವರಿಂದ ಪ್ರಶಂಸೆ ಸಿಗುವಂಥದ್ದು, ಅವರಿಂದ ಯಥೇಚ್ಛವಾಗಿ ಹೊಸ ಹೊಸ ಅವಕಾಶಗಳು ಸಿಗುವಂಥದ್ದು, ಹೊಸ ಪ್ರಾಜೆಕ್ಟಿಗೆ ನಿಮ್ಗೆ ಹಾಕುವಂಥದ್ದು ಅಥವಾ ನಿಮಗೆ ಎಂಪ್ಲಾಯ್ ಆಫ್ the year ಅಂತ ಪ್ರಶಸ್ತಿ ಬರುವಂಥದ್ದು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಮತ್ತು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಆಗುತ್ತೆ ಮತ್ತು ಹೆಚ್ಚು ಹೆಚ್ಚು ಜವಾಬ್ದಾರಿ ತಗೊಂಡು ಕೆಲಸ ಮಾಡುವಂಥದ್ದು ಇಲ್ಲಿ ಕೂಡ ನಾವು ಹೇಳ್ತೀವಿ. ಆದರೆ ಸ್ವಲ್ಪ ಗುರು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಕೊಡೋದ್ರಿಂದ ಸ್ವಲ್ಪ ನಿಧಾನವಾಗಿ ಮುಂದುವರಿರಿ ಅಂತ ಹೇಳ್ತೀವಿ. ಆಮೇಲೆ ಯಾರಿಗಾದರೂ ನಿಮ್ಮ ವೃತ್ತಿ ಜೀವನದಲ್ಲಿ ಬಂದಿರುವಂಥ ಹಣವನ್ನು ಎಲ್ಲೂ ಇನ್ವೆಸ್ಟ್ ಮಾಡಬೇಡಿ, ಅದಕ್ಕೆ ಸ್ವಲ್ಪ ನೆಗೆಟಿವ್ ಆಗುವಂಥದ್ದು ಈ ವರ್ಷದಲ್ಲಿ ಕಾಣ್ತೀವಿ. ಸ್ವಲ್ಪ ಯಥೇಚ್ಛವಾಗಿ ವೃತ್ತಿ ಜೀವನದಲ್ಲಿ ಪ್ರೋಗ್ರೆಸ್ ಇರುತ್ತಮ್ಮ ಈ ವರ್ಷದಲ್ಲಿ ಇವ್ರಿಗೆ.
ಓಕೆ, ಆರ್ಥಿಕ ಪರಿಸ್ಥಿತಿ ಹೇಗಿದೆ ಗುರುಜಿ?
ವ್ಯಾಪಾರ ವಹಿವಾಟು ವೃತ್ತಿ ಜೀವನ ಹೇಗೆ ಚೆನ್ನಾಗಿದೋ ಆರ್ಥಿಕ ಪರಿಸ್ಥಿತಿ ಕೂಡ ಅದಕ್ಕೆ ತಕ್ಕನಾಗಿರುವಂಥದ್ದು. ಗುರುಬಲ ಚೆನ್ನಾಗಿದೆ, ಯಥೇಚ್ಛವಾಗಿ ಹೂಡಿಕೆಗಳನ್ನು ಮಾಡ್ತೀರಾ ಮತ್ತು ಮುಂದುವರೆದ ಭಾಗವಾಗಿ ಮುಂದಿನ ಜೀವನಕ್ಕಾಗಿ ದುಡ್ಡನ್ನು ತೆಗೆದಿಡುವಂಥದ್ದು ಅದು ಕೂಡ ಚೆನ್ನಾಗಿದೆ. ಯಥೇಚ್ಛವಾಗಿ ಗುರು ಗುರು ಮತ್ತು ಶುಕ್ರರ ಒಂದು ರಾಷ್ಟ್ರಾಧಿಪತಿಯಾದ ಶುಕ್ರರ ಗೋಚಾರ ಕೂಡ ನಿಮಗೆ ಶುಭ ಕಾರ್ಯ ಜಾಸ್ತಿ ಮಾಡುವಂಥದ್ದು, ಧನಾತ್ಮಕ ಪ್ರಭಾವ ಹೆಚ್ಚು ಮಾಡುವಂಥದ್ದು, ಮನೆಯಲ್ಲಿ ಆರ್ಥಿಕ ಫಲ ಈ ವರ್ಷದಲ್ಲಿ ಚೆನ್ನಾಗಿರುವಂಥದ್ದು, ಆರ್ಥಿಕ ಜೀವನ ಚೆನ್ನಾಗಿರುತ್ತೆ. ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ನ ಮಾಡಿ ಆದಷ್ಟು ಈ ಒಂದು ಹೂಡಿಕೆ ಅಂತ ಹೇಳ್ತೀವಿ ನಾವು, ಠೇವಣಿ ಇಡೋದಾಗುವಂಥದ್ದು, ಶೇರ್ಸು ಮತ್ತು ಟ್ರೇಡಿಂಗು ಇತ್ಯಾದಿಗಳನ್ನು ಈ ವರ್ಷದಲ್ಲಿ ನಾವು ನೋಡ್ತಾ ಬರ್ತೀವಿ. ಆರ್ಥಿಕತೆಯಲ್ಲಿ ಹೆಚ್ಚು ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಅದು ಈ ವರ್ಷದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಾವು ಮಾಡ್ತಾ ಬರ್ತೀರೋ ಅದು ಖಂಡಿತ ಮುಂದೆ ಡಬಲ್ ಆಗುವಂಥದ್ದು. ಆದರೆ ಸ್ವಲ್ಪ ರಿಸ್ಕ್ ಇರುವಂಥ ವಿಚಾರದಲ್ಲಿ ಯಾರಿಗಾದರೂ ಹಣ ಕೊಟ್ಟು ಡಬಲ್ ಆಗುತ್ತೋ ಅಥವಾ ಇನ್ನೇನೋ ಯಾವುದೋ ಒಂದು ಹೂಡಿಕೆ ಮಾಡಿ ಸಡನ್ನಾಗಿ ದುಡ್ಡು ಬರುತ್ತೋ ಆ ವಿಚಾರದಲ್ಲಿ ಸ್ವಲ್ಪ ಮೋಸ ಹೋಗೋಕೆ ಇರುತ್ತೆ. ಅದಕ್ಕೆ ಸ್ವಲ್ಪ ಇವರ ಒಂದು ಪ್ರಿಕಾಷನ್ಸ್ ತಗೊಂಡ್ರೆ ಉಳಿದಿರೋದು ಆರ್ಥಿಕ ಜೀವನ ತೊಂಬತ್ತು ಪ್ರತಿಶತ ಚೆನ್ನಾಗಿರುತ್ತಮ್ಮ.
ಓಕೆ ಗುರುಜಿ, ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗೆ ಪ್ರೀತಿ, ಮದುವೆ, ವೈವಾಹಿಕ ಜೀವನ ಹೇಗಿದೆ ಗುರುಜಿ?
ನೋಡಿ, ಇದೆಲ್ಲ ಒಂದಕ್ಕೊಂದು ಸಂಬಂಧ ಸಂಬಂಧಪಟ್ಟಂಥ ವಿಚಾರನೇ. ಈಗ ಎಲ್ಲ ವೃತ್ತಿ ಚೆನ್ನಾಗಿತ್ತು ಮತ್ತು ಬಿಸ್ನೆಸ್ ಚೆನ್ನಾಗಿತ್ತು ಮತ್ತು ಆರ್ಥಿಕತೆ ಚೆನ್ನಾಗಿದ್ದಾಗ ಸಂಬಂಧಗಳು ಕೂಡ ಹೆಚ್ಚು ಹೆಚ್ಚು ಕಮ್ಮಿ ಚೆನ್ನಾಗಿರುತ್ತೆ.
ಹೌದು, ಚೆನ್ನಾಗಿರತ್ತೆ.
ಅಂದರೆ ಅವರು ಹೆಚ್ಚು ಹೆಚ್ಚು ಖುಷಿಯಾಗಿರೋದ್ರಿಂದ ಪ್ರೀತಿ ಪ್ರೇಮ ಪ್ರಕರಣದಲ್ಲಿ ಯಾರಿರ್ತೀರೋ ಅವರು ಈ ವರ್ಷದಲ್ಲಿ ಮದುವೆ ಯಥೇಚ್ಛವಾಗಿ ಗುರುಬಲ ಬರೋದ್ರಿಂದ ಮದುವೆ ಇತ್ಯಾದಿಗಳನ್ನು ಮುಂದುವರಿಸ್ಬೋದು, ಮಾತುಕತೆ ಮುಂದುವರಿಸ್ಬೋದು. ಮತ್ತು ಯಾರು ಅರೇಂಜ್ ಮ್ಯಾರೇಜ್ಗೆ ಸಂಬಂಧಪಟ್ಟಂಥದ್ದು ಮಾತುಕತೆಗಳು ಕೂಡ ಬೇಗ ಕೂಡಿ ಬರುವಂಥದ್ದು. ಎಷ್ಟೋ ದಿನ ನೆನೆಗುದ್ದಿಗೆ ಬಿದ್ದಿರುವಂಥ ಸಂಬಂಧಗಳು ಕೂಡ ಒಂದು ಪುನಶ್ಚೇತನಗೊಂಡು ಸ ಸಡನ್ ಆಗಿ ಅದನ್ನು ಮುಂದುವರಿಯುವಂಥದ್ದು. ಮತ್ತು ತಂದೆ ತಾಯಿಯಿಂದ ಹೆಚ್ಚು ಪ್ರೀತಿ ಮತ್ತು ಬಂಧು ಬಾಂಧವರಿಂದ ಮತ್ತು ಸಂಬಂಧಿಕರಿಂದ ಹೆಚ್ಚು ಪ್ರೀತಿ ಸಿಗುವಂಥದ್ದು. ವೈವಾಹಿಕ ಜೀವನ ಈ ವರ್ಷದಲ್ಲಿ ತುಂಬ ಚೆನ್ನಾಗಿರುತ್ತೆ. ಹೆಣ್ಣು ಗಂಡು ಅನ್ಯೋನ್ಯವಾಗಿರುವಂಥದ್ದು ಮತ್ತು ಸಂತಾನಾಪೇಕ್ಷಿತ ದಂಪತಿಗಳಿಗೆ ಹೆಚ್ಚು ಹೆಚ್ಚು ಗಂಡು ಸಂತಾನ ಆಗುವಂಥದ್ದು ಅದು ಕೂಡ ವಿಶೇಷವಾಗಿರುವಂಥದ್ದು. ಎಲ್ಲ ಸಂತಾನ ಕೂಡ ಅಷ್ಟೇ ಇರುತ್ತೆ, ಆದರೆ ಕೆಲವೊಬ್ಬರಿಗೆ ನಿರೀಕ್ಷೆ ಇರುತ್ತಲ್ವ, ಆ ನಿರೀಕ್ಷೆ ಈ ವರ್ಷ ಫುಲ್ಫಿಲ್ ಆಗುವಂಥದ್ದು ನಾವು ನೋಡ್ತಾ ಹೋಗ್ತೀವಿ.
ಹೌದು,
ಯಥೇಚ್ಛವಾಗಿ ನಾವು ನೋಡೋದಾದರೆ ಈ ವರ್ಷ ಸಂಬಂಧಗಳ ವಿಚಾರವಾಗಿ ಮತ್ತು ವೈವಾಹಿಕ ಜೀವನ ಆಗಿರ್ಬೋದು, ಈ ಎಲ್ಲ ವಿಚಾರದಲ್ಲಿ ಒಂದು ವೃಷಭ ರಾಶಿಯವರು ಸ್ವಲ್ಪ ಅದೃಷ್ಟವಂತರು ಅಂತಲೇ ಹೇಳ್ಬೋದಮ್ಮ.
ಆ ವೈವಾಹಿಕ ಜೀವನ, ಮದುವೆ, ಪ್ರೀತಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗೆ ಮನೆ ವಿಷಯ, ಆಸ್ತಿ, ವಾಹನ ಖರೀದಿ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ಆಸ್ತಿ ವಾಹನ ಖರೀದಿಗೆ ಸಂಬಂಧಪಟ್ಟಂಥ ಕಾರಕ ಗ್ರಹ ಶುಕ್ರ ಆಗಿರ್ತಾರೆ. ಶುಕ್ರ ಗ್ರಹದ ಒಂದು ಪೂರ್ಣ ಅನುಗ್ರಹ ತುಂಬ ಚೆನ್ನಾಗಿದೆ, ವಾಹನ ಖರೀದಿ ಚೆನ್ನಾಗಿದೆ. ಮತ್ತು ಸ್ಥಿರಾಸ್ತಿ ಖರೀದಿ, ಚರಾಸ್ತಿ ಖರೀದಿ, ಸ್ಥಿರಾಸ್ತಿಗೆ ಕಾರಕವಾದ ಗ್ರಹ ಮಂಗಳ ಗ್ರಹನೂ ಸಪೋರ್ಟಿವ್ ಆಗಿರೋದ್ರಿಂದ ನಿಮಗೆ ಯಥೇಚ್ಛವಾಗಿ ಈ ವರ್ಷದ ಒಂದು ಭೂಮಿಯಿಂದ ಲಾ ಲಾಭ ಮತ್ತು ಇನ್ವೆಸ್ಟ್ಮೆಂಟ್, ಭೂಮಿಗೆ ಸಂಬಂಧಪಟ್ಟಂಥದ್ದು ಇನ್ವೆಸ್ಟ್ಮೆಂಟ್ ಏನು ಮಾಡಿರ್ತೀರೋ ಅವ್ರಿಗೂ ಕೂಡ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಯಾರು ಒಂದು ವೃಷಭ ರಾಶಿಯಲ್ಲಿ ರೈತರು ಇರ್ತಿರೋ, ವ್ಯವಸಾಯ ಮಾಡುವಂಥವ್ರು, ಅವ್ರಿಗೂ ಕೂಡ ಅನುಕೂಲ ಈ ಒಂದು ವರ್ಷದಲ್ಲಿ ನಾವು ನೋಡ್ತಾ ಬರ್ತೀವಿ. ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿರ್ಬೋದು, ಮತ್ತು ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳನ್ನು ಯಾರು ನೋಡ್ಕೊಂಡು ಹೋಗ್ತಾ ಇರ್ತೀರೋ ಅವ್ರಿಗೂ ಕೂಡ ಈ ವರ್ಷದಲ್ಲಿ ಚೆನ್ನಾಗಿರುವಂಥದ್ದು. ಆ ಭೂಮಿ, ಆಸ್ತಿ, ವಾಹನ ಖರೀದಿ ಈ ವರ್ಷದಲ್ಲಿ ತುಂಬ ಲಾಭದಾಯಕವಾಗಿರುವಂಥದ್ದಮ್ಮ.
ಓಕೆ ಗುರುಜಿ, ವೃಷಭ ರಾಶಿಯವ್ರಿಗೆ ಎಲ್ಲದರಲ್ಲೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಆದ್ರೆ ಕೆಲವೊಂದು ನೆಗೆಟಿವ್ ಕೂಡ ಹೇಳ್ತಾ ಇದ್ರಿ, ಅದಕ್ಕೆ ಪರಿಹಾರ ಏನಿರ್ಬೋದು ಗುರುಜಿ?
ನೋಡಿ, ರಾಶಿಗೆ ಅಧಿಪತಿ ಶುಕ್ರ ಅಂತ ಹೇಳ್ತೀವಿ. ಶುಕ್ರನ ಮಂತ್ರ ಯಥೇಚ್ಛವಾಗಿ ದಿನಾಲು ನೂರೆಂಟು ಬಾರಿ ಓಂ ಶುಂ ಶುಂ ಶುಕ್ರಾಯ ನಮಃ, ಓಂ ಶುಂ ಶುಕ್ರಾಯ ನಮಃ ಅಂತ ಮಂತ್ರವನ್ನು ಹೇಳ್ತಾ ಬನ್ನಿ. ಅದೇ ರೀತಿ ಆದಷ್ಟು ಒಂದು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಮತ್ತು ಸಾಬುದಾನಿ ಖೀರ ಅಂತ ಹೇಳ್ತೀವಲ್ಲ, ಆ ಒಂದು ಸ್ವೀಟನ್ನು ಕೊಟ್ಟು ನೈವೇದ್ಯ ಮಾಡಿಸ್ಕೊಂಡು ಬರೋದ್ರಿಂದ ಇವರಿಗೆ ಚೆನ್ನಾಗಿರುವಂಥದ್ದು.
ಹ್ಮ್
ಮತ್ತು ಇವರು ಯಥೇಚ್ಛವಾಗಿ ಒಂದು ಪರ್ಫ್ಯೂಮ್ನ ಬಳಸೋದ್ರಿಂದ ಕೂಡ ಇವರ ಒಂದು ಧನಾತ್ಮಕ ಶಕ್ತಿ ವೃದ್ಧಿ ಆಗುವಂಥದ್ದು. ಈ ಮೂರು ಸಿಂಪಲ್ ಪರಿಹಾರಗಳು ಮಾಡಿಕೊಂಡ್ರೆ ಈ ಒಂದು ರಾಶಿಯವರು ಅವರ ಒಂದು ಪಾಸಿಟಿವಿಟಿನ ಇನ್ನೂ ಚೆನ್ನಾಗಿ ಮಾಡ್ಬೋದು.
ಹ್ಮ್ ಹ್ಮ್
ಈ ಜೀವನವನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರು ತುಂಬ ಒಂದು ಖುಷಿಯಿಂದ ಅನುಭವಿಸ್ಬೋದಮ್ಮ.
ಹ್ಮ್ ಓಕೆ ಗುರುಜಿ, ವೃಷಭ ರಾಶಿಯವರ ಸಂಪೂರ್ಣ ಎರಡ್ ಸಾವಿರದ ಇಪ್ಪತ್ತೈದರ ಸಂಪೂರ್ಣ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ತುಂಬಾ ಚೆನ್ನಾಗಿದೆ ವೃಷಭ ರಾಶಿಯವರ, ಏನು ತೊಂಬತ್ತು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಹೇಳಿದ್ರಿ. ಇಷ್ಟೆಲ್ಲ ಮಾಹಿತಿಯನ್ನ ನೀಡೋದಕ್ಕಾಗಿ ತಮಗೆ ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಗುರುಜಿ ಅವ್ರನ್ನ ಸಂಪರ್ಕ ಮಾಡ್ಬೇಕಂತ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನೀವು ಗುರುಜಿ ಅವ್ರನ್ನ ಸಂಪರ್ಕ ಮಾಡಬಹುದು. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರ ವಿಶೇಷವಾದ ವರ್ಷ ಭವಿಷ್ಯ ರಿಪೋರ್ಟ್ ಅನ್ನ ಕೂಡ ಉಚಿತವಾಗಿ ಪಡೆದುಕೊಳ್ಬಹುದು.
ವಿಜ್ಞಾನ ಹಾಗೂ ಜ್ಯೋತಿಷ್ಯ ಎರಡಕ್ಕೂ ಅವಿನಾಭಾವ ಸಂಬಂಧ ಇದೆ. ಜ್ಯೋತಿಷ್ಯದಿಂದಲೇ ವಿಜ್ಞಾನ ಬೆಳವಣಿಗೆ ಆಗಿರೋದು. ಕೆಲವೊಂದು ಸಮಸ್ಯೆಗಳಿಗೆ ಜ್ಯೋತಿಷ್ಯದಲ್ಲಿ ಪರಿಹಾರ ಸಿಗಲಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಸಾಕಷ್ಟು ತಪ್ಪು ಅಭಿಪ್ರಾಯಗಳು ಮೂಡಿವೆ. ಜನರಿಗೆ ಸುಳ್ಳು ಭವಿಷ್ಯ ಹೇಳಿ ಸಾಕಷ್ಟು ಹಣ ಲೂಟಿ ಹೊಡಿತಾ ಇರೋದ್ರಿಂದ ಜನರಲ್ಲಿ ಒಂದು ರೀತಿ ಭಾವನೆ ಮೂಡಿದೆ. ಆದರೆ ಸರಳವಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನ ಅರ್ಥೈಸುವಲ್ಲಿ ಶ್ರೀ ಮಂಜುನಾಥ ಗುರೂಜಿ ಜನಪ್ರಿಯತೆ ಗಳಿಸಿದ್ದಾರೆ. ಹಾಗಾದ್ರೆ ಮಂಜುನಾಥ ಗುರೂಜಿಯ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ, ಬನ್ನಿ. ಶ್ರೀ ಮಂಜುನಾಥ ಗುರೂಜಿ ಮೂಲತಃ ತುಮಕೂರು ಮೂಲದವರಾಗಿದ್ದಾರೆ. ಇವರು ವೈಜ್ಞಾನಿಕ ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞದಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ. ವಾಸ್ತುಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರದ ಮೂಲಕ ಜನರ ಅನೇಕ ಸಮಸ್ಯೆಗಳಿಗೆ ಸರಳ ಮಾರ್ಗದಲ್ಲಿ ಪರಿಹಾರವನ್ನ ನೀಡಿದ್ದು ಸಾಕಷ್ಟು ಒಳಿತನ್ನ ಕಂಡಿದ್ದಾರೆ. ಇನ್ನು ಕ್ಯಾಲೆಂಡರ್ನ ದಿನಗಳು ಬದಲಾದಂತೆ ಗ್ರಹಗಳು ಬದಲಾಗ್ತಾ ಇದ್ದು ಪ್ರಕೃತಿಯ ಮೇಲೆ ಹಾಗೂ ಮಾನವನ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿವೆ. ಹಾಗೆ ಗ್ರಹಗಳು ಬದಲಾದಾಗ ಅವುಗಳ ನೇರ ಪರಿಣಾಮ ಮಾನವನ ಮೇಲೆ ಬೀಳಲಿದೆ ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ಸರಳ ಉಪಾಯದಲ್ಲಿ ಗ್ರಹಗಳ ಶಾಂತಿಯನ್ನ ಹೇಗೆ ಮಾಡಿಕೊಳ್ಳಬಹುದನ್ನ ಶ್ರೀ ಮಂಜುನಾಥ ಗುರೂಜಿ ತಿಳಿಸಿದ್ದಾರೆ.
ಸರ್ವೋ ಜನ ಸುಖಿನೋ ಭವಂತು ಎಂಬಂತೆ ಜನರ ಕಷ್ಟ ಆಲಿಸಲು ರಾಜ್ಯಾದ್ಯಂತ ನಾಲ್ಕು ಶಾಖೆಗಳನ್ನ ಕಳೆದ ಆರು ವರ್ಷಗಳಿಂದ ಸುದೀರ್ಘವಾಗಿ ನಡೆಸುತ್ತಾ ಬಂದಿದ್ದಾರೆ. ತುಮಕೂರಿನಲ್ಲಿ ಪ್ರಧಾನ ಕಚೇರಿಯನ್ನ ಕೂಡ ಹೊಂದಿದ್ದಾರೆ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಆರು ನಾಲ್ಕು ಏಳು ಒಂದು ಮೂರು ಏಳು ಏಳು ಏಳು. ಇಷ್ಟಲ್ಲದೆ ವಿದ್ಯಾಸಂಸ್ಥೆಯನ್ನ ಆರು ವರ್ಷಗಳಿಂದ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದು, ಇಲ್ಲಿಯವರೆಗೆ ಜ್ಯೋತಿಷ್ಯ, ವಾಸ್ತುಶಾಸ್ತ್ರ, ಹಸ್ತಸಾಮುದ್ರಿಕ, ಪ್ರಶ್ನಶಾಸ್ತ್ರ ಮತ್ತು ಅಷ್ಟಮಂಗಲ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡಿರುವುದು ಹೆಮ್ಮೆಯ ಸಂಗತಿ. ಇದರ ಜೊತೆಗೆ ನಾಲ್ಕು ರಾಷ್ಟ್ರೀಯ ಮಟ್ಟದ ಜ್ಯೋತಿಷ್ಯ ಸಮ್ಮೇಳನ, ಹನ್ನೆರಡು ಜ್ಯೋತಿಷ್ಯ ವಾಸ್ತು ಸಂಬಂಧ ಕಾರ್ಯಗಳ ಆಯೋಜಿಸಿದ್ದಾರೆ ಹಾಗೂ ಸಾವಿರಕ್ಕೂ ಹೆಚ್ಚು ಆನ್ಲೈನ್ ತರಗತಿಗಳು ನಡೆಸಿಕೊಟ್ಟಿದ್ದಾರೆ. ಶರಣಾರ್ಥಿ ಕನ್ನಡಿಗರೇ ನೂರಾರು ಅಂಕಣಗಳನ್ನ ಬರೆದಿದ್ದಾರೆ ಮತ್ತು ಹಲವಾರು ಟಿವಿ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಇಷ್ಟಲ್ಲದೆ ಸಿಂಪಲ್ ಜ್ಯೋತಿಷ್ಯ, ಸಿಂಪಲ್ ವಾಸ್ತುಶಾಸ್ತ್ರ ಮುಂತಾದ ಪುಸ್ತಕಗಳನ್ನ ಕೂಡ ಪ್ರಕಟಿಸಿದ್ದಾರೆ. ಶ್ರೀ ಮಂಜುನಾಥ ಗುರೂಜಿರವರ ಜ್ಯೋತಿಷ್ಯ ಶಾಸ್ತ್ರದಲ್ಲಿನ ಸಾಧನೆಗೆ ಜ್ಯೋತಿಷ್ಯ ಆಚಾರ್ಯ, ವಾಸ್ತುಶಾಸ್ತ್ರ ಪಂಡಿತ, ಸಂಖ್ಯಾಶಾಸ್ತ್ರ ಪ್ರವೀಣ, ಹಸ್ತಮುದ್ರಿಕಾ ಶಿರೋಮಣಿ, ಕರ್ನಾಟಕ ರತ್ನ ಪ್ರಶಸ್ತಿ ಮುಂತಾದ ಹತ್ತು ಹಲವು ಪ್ರಶಸ್ತಿ ಗೌರವ ಬಿರುದುಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಪ್ರಜಾಶಕ್ತಿ ಟಿವಿಯಲ್ಲಿ ಇಂದು ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞ ಶ್ರೀ ಮಂಜುನಾಥ್ ಗುರೂಜಿಯವರೊಂದಿಗೆ ಕಾರ್ಯಕ್ರಮ ಶುಭಾರಂಭಗೊಂಡಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.